ರಾಜೀನಾಮೆ ಕೊಟ್ಟ ಕಾರಣೇನು ಮತ್ತು ತಗೊಳಕ್ಕೆ ಕಾರಣೇನು ಇದು ಒಂದು ನಗೆ ಪಾಟೀಲ್ ಕೀಡಲಾಗುವಂಥ ಒಂದು ಸಂಭವ ಇದೆ ಅನ್ನೋವಂಥದ್ದು ಮಾತು ಕೇಳಿ ಬರ್ತಾ ಇದೆ ಅದಕ್ಕೆ ಏನು ಹೇಳ್ತಿದ್ರು ಸರ್ ಮೂರನೇದಾಗೆ ನಮ್ಮ ಮಾನ್ಯ ಸಚಿವರ ಶಿವಾನ ಪಾಟೀಲ್ರಿಗೆ ಒಂದು ಮಾತು ಕೊಟ್ಟಿದ್ದೆವು ಸರ್ ತಾವು ಯಾವಾಗ ಹೇಳ್ತೀರ ಅವಾಗ ನಮ್ಮ ರಾಜ ರಾಜೀನಾಮೆ ಕೊಡೋಕೆ ಅದೀನಿ ಅಂತೇಳಿ ಒಂದು ನಾನು ಅಷ್ಟೇ ಅಲ್ಲ ನನ್ನ ಜೊತೆ ಇರುವಂಥ ಹಿರಿಯರು ಸಹಿತ ಮಾನ್ಯ ಸಚಿವರಿಗೆ ಮಾತು ಕೊಟ್ಟಿದ್ರು ಆ ಮಾತಿನಂತೆ ಸಾಹೇಬರು ಕೂಡ ಮೂರು ತಿಂಗಳಾದಮೇಲೆ ರಾ ಆಯ್ತಪ್ಪ ಮಾತು ಕೊಟ್ಟಿದ್ರಿ ಮಾತು ಹೋಗಿ ರಾಜೀನಾಮೆ ಕೊಡು ಅಂತ ಸೈಬ್ರ್ ಹೇಳಿದ್ಮೇಲೆ ಇಮಿಡಿಯೇಟ್ ಮರುದಿನನೇ ಹೋಗಿ ನಾನು ರಾಜೀನಾಮೆಗೆ ರಾಜೀನಾಮೆ ಕೊಟ್ಟು ಬಂದಿದ್ದೆ ಕೊಟ್ಟು ಬಂದಾದ ಮೇಲೆ ಸುಮ್ಮನೆ ನಾನು ಹತ್ತಿರ ನಾವು ಕೊಟ್ಟು ಇದ್ದರೂ ಸಹಿತ ಕೆಲವೊಂದು ಊರಲ್ಲಿರುವಂಥ ಕಿಡಿಗೇಡಿಗಳು ಅಥವಾ ಕಾಣದ ಕೈಗಳು ಸಾಹೇಬ್ರಿಗೆ ನೂರ ಎಂಟು ಸುಳ್ಳುಗಳು ಹೇಳಿದ್ರು ಯಾಕಂದ್ರೆ ಅವರು ಡಾಕ್ಟರ್ ನಾಲ್ಕು ಮಂದಿನ ಕರ್ಕೊಂಡು ಅಪ್ಪು ಅವ್ರ ಮನೆಗೆ ಹೋಗ್ಕೊತಾನೆ ರೀ ಅವ್ರ ಸಮಾಜ ಕೆಲರಿಗೆ ಕರ್ಕ ಅಪ್ಪ ಅವ್ರ ಮನೆಗೆ ಕಳ್ಸ್ಯಾನು ಅಂದರೆ ಅಪ್ಪ ಅಪ್ಪವ್ರು ಕೂಡ ಹೊಂದಾಣಿಕೆ ಆಗ್ಯಾನ ಅನ್ನೋದು ಸಾಹೇಬ್ರ ತಲೆ ಕೊಟ್ಟರು ಆ ಸಾಹೇಬ್ರ ತಲೆ ಕೊಟ್ಟು ಮೇಲೆ ಸಾಹೇಬ್ ನನಗೆ ಫೋನ್ ಮಾಡಿ ಇಲ್ಲ ಹಿಂಗೆ ಹೋಗಿ ಆಯ್ತಲ್ಲ ಅಂದಮೇಲೆ ನನಗೆ ಯಾಕೆ ನೋವಾಯ್ತು ಯಾಕೆ ನಾನು ಏನು ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ಗೆ ಹೋಗಿನಿ ಶಿವಾನಂದ ಪಾಟೀಲ್ ಸಾಹೇಬ ಕಡೆ ಅವತ್ತಿಂದ ಇಲ್ಲಿ ತನೂ ಪ್ರಾಮಾಣಿಕವಾಗಿ ಮಾನ್ಯ ಸಚಿವರ ಹೆಸರು ತೋರುವಂಥ ಕೆಲಸನೇ ಮಾಡಿದ್ದೀನಿ ಹೊರತಾಗಿ ಅವ್ರ ಹೆಸರು ಕಳೆಯುವಂಥ ಕೆಲಸ ನಾನು ಯಾವತ್ತೂ ಮಾಡಿಲ್ಲ ಒಂದು ಕೂದಲು ಎಳೆಯಷ್ಟು ಸಹಿತ ಅವ್ರ ಹೆಸರಿಗೆ ಕಳಂಕ ತರೋ ಕೆಲಸ ನಾನು ಮಾಡಿಲ್ಲ ಪ್ರತಿ ಮನೆ ಮನೆಗೂ ಫೋಟೋ ಇಡ್ಕೊಂಡು ಮನೆ ಸ ಸಚಿವರ ಶಿವಾನಂದ ಪಾಟೀಲ್ ಪ್ರಚಾರ ಮಾಡುವಂಥ ಕೆಲಸನೇ ಮಾಡಿದ್ದೀನಿ ಬಟ್ ನನಗೆ ಎಲ್ಲಿ ನೋವಾಯ್ತಪ್ಪ ಅಂದ್ರೆ ಇಷ್ಟೆಲ್ಲ ನಿಯತ್ತಾಗಿ ಪ್ರಾಮಾಣಿಕವಾಗಿ ದುಡಿದ್ರೂ ಸಹಿತ ಏನು ಸುಳ್ಳು ತಗಲು ಹೇಳ್ತಾರಲ್ಲ ಅಂಥವ್ರ ಮಾತು ನಂಬಿ ನನ್ನನ್ನು ಇವತ್ತು ಸಂಶಯ ದೃಷ್ಟಿಯಿಂದ ನೋಡೋಂಗಾಯ್ತಲ್ಲ ಅನ್ನೋದು ಮನಸ್ಸಿಗೆ ತುಂಬ ನೋವಾಯಿತು ಆ ನೋವು ನಾನು ಮಾನ್ಯ ಸಚಿವರ ಮುಂದೆ ಹೇಳ್ಕೊಂಡೆವು ಇದು ನನಗೆ ತುಂಬ ನೋವಾಗಿದೆ ಯಾಕಂದರೆ ಇಲ್ಲಿತನೂ ನಾನು ನಿಮ್ಮ ಪರವಾಗಿ ಕೆಲಸ ಮಾಡಿದ್ದೀನಿ ನಿಮ್ಮ ಹೆಸರು ತರುವಂಥ ಕೆಲಸನೇ ಮಾಡಿದ್ದೀನಿ ಆದರೆ ತಾವೇನು ಹೇಳಿದಿರಿ ಇದು ನನ್ನ ತುಂಬ ಮನಸ್ಸಿಗೆ ನೋವಾಗಿದೆ ಆದರೆ ನಾನು ನಾಳೆ ದಿನ ಹೋಗಿ ನಾನು ರಾಜೀನಾಮೆ ಹಿಂದೆ ತೊಗೊಂಡು ಬರ್ತೀನಿ ಇದೇನು ನನಗೆ ನೋವಾಗಿದೆ ತಾವೇನು ಹೇಳಿದ್ರಲ್ಲ ಇದನ್ನು ಪ್ರೂವ್ ಮಾಡಬೇಕು ಅವ್ರು ಯಾರು ಹೇಳಿದ್ದಾರೆ ಅವ್ರು ಅವ್ರಿಗೆ ನೇರ ನೇರ ಮಾಡಿ ಪ್ರೂವ್ ಮಾಡಿರಿ ಆ ಪ್ರೂವ್ ದಿವಸ ಹೋಗಿ ನಾನಾಗಿ ಹೋಗಿ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ಸೈಬ್ರಿಗೆ ಗಮನಕ್ಕೆ ತಂದು ನಾನು ಮರುದಿನ ಹೋಗಿ ರಾಜೀನಾಮೆ ತಂದಿದ್ದಂತೂ ಸತ್ಯ